ಟಿಪ್ಪರ್ ಗಾಡಿ ಒಂದು ಬರ್ತಿದೆ.
ಇದು ಎಲ್ಲ ಸಾಗರ ನಾಗರಿಕರಿಗೆ ಇನ್ನೊಮ್ಮೆ ಗೌರಿ ಗಣೇಶ ಮತ್ತು ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಈಗ ನಾವು ಈಗಾಗಲೇ ಸಾಗರ ವ್ಯಾಪ್ತಿಯಲ್ಲಿ ಮುನ್ನೂರ ನಲವತ್ತು ಗಣೇಶಗಳ ಪ್ರತಿಷ್ಠಾಪನೆ ಆಗಿತ್ತು. ಇದರಲ್ಲಿ ಮುನ್ ಸಾರಿ ಮುನ್ನೂರ ಎಪ್ಪತ್ತು, ಇದರಲ್ಲಿ ಮುನ್ನೂರ ನಲವತ್ತೊಂಬತ್ತು ಈಗಾಗಲೇ ಮುಕ್ತಾಯ ಆಗಿರ್ತದೆ. ಇನ್ನು ಹದಿನೆಂಟು ಇಪ್ಪತ್ತೊಂದು ಗಣೇಶದ್ದು ವಿಸರ್ಜನೆ ಪೆಂಡಿಂಗ್ ಇರ್ತದೆ. ಮುಖ್ಯವಾಗಿ ಹದಿನಾರಕ್ಕೆ ಎಸ್ ಎನ್ ನಗರದ್ದು, ಮತ್ತೆ ಹದಿನೆಂಟಕ್ಕೆ ಜನ್ನತ್ ನಗರದ್ದು, ಮತ್ತೆ ಇಪ್ಪತ್ತೆರಡಕ್ಕೆ ಮಿಲಾದದ್ದು ಪ್ರೊಸೆಷನ್ಗಳು ನಡೆಯಲಿದೆ. ಈ ಮೂರು ಸಹ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಎಂಟು ಹತ್ತು ಸಾವಿರ ಜನ ಸೇರುವಂತ ಪ್ರೊಸೆಷನ್ ಇರುವುದರಿಂದ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಬಂದೋಬಸ್ತನ್ನು ಮಾಡಿಕೊಂಡಿದ್ದೀವಿ. ಮುಖ್ಯವಾಗಿ ಹದಿನಾರಕ್ಕೆ ಎಸ್ ಎನ್ ನಗರ ಗಣಪತಿಗೆ ಸಂಬಂಧಪಟ್ಟಂತೆ ನಮ್ಮ ಸಾಗರ ಸಂ- ಸಂಪೂರ್ಣ ವ್ಯಾಪ್ತಿಯಿಂದ ನಮ್ಮಂದ್ರೆ ಉಪವಿಭಾಗದಿಂದ ಸುಮಾರು ಇನ್ನೂರು ಮಂದಿ ಪೊಲೀಸರನ್ನ, ನೂರ ಎಂಬತ್ತರಿಂದ ಇನ್ನೂರು ಮಂದಿ ಪೊಲೀಸರನ್ನು ಮತ್ತೆ ಒಂದು ಎಂಬತ್ತು ಹೋಮ್ ಗಾರ್ಡ್ಗಳನ್ನು ನೇಮಿಸ್ತಾ ಇದ್ದೀವಿ. ಮತ್ತೆ ಶಿಕಾರಿಪುರದಿಂದಲೂ, ಸಾರಿ, ಇದರಿಂದ ತೀರ್ಥಹಳ್ಳಿಯಿಂದ ಆ, ಅರವತ್ತು ಮಂದಿ ಪೊಲೀಸರು ಬರ್ತಾ ಇದ್ದಾರೆ.
ಅದ್ರ ಜೊತೆ ಒಂದು ಕೆ ಎಸ್ ಆರ್ ಪಿನೂ ಸಹ ಈಗಾಗಲೇ ನಮ್ಮ ಜೊತೆಯಲ್ಲಿದೆ. ಮತ್ತೆ ಡ್ರೋನ್ ಕ್ಯಾಮರಾಗಳನ್ನು ಸಹ ನಾವು ಬಳಸ್ತಾ ಇದ್ದೀವಿ. ಅದ್ರ ಜೊತೆ ಕೆಲವೊಂದು ವಿಡಿಯೋ ಕ್ಯಾಮರಾಗಳನ್ನು ಬಳಸಿ ಸಂಪೂರ್ಣವಾಗಿ ಸನ್ನದ್ಧರಾಗಿದ್ದೀವಿ. ಮತ್ತು ನಮ್ಮ ನಗರಸಭೆಯಿಂದಲೂ ಸಹ ಸಾಕಷ್ಟು ಹೊಸ ಕ್ಯಾಮರಾಗಳನ್ನು ಕೊಟ್ಟಿದ್ದಾರೆ. ಕೆಲವೊಂದು ಕಡೆ ಸಿ ಸಿ ಕ್ಯಾಮರಾಗಳನ್ನ ಟೆಂಪ್ರರಿ ಆಗಿ ಇನ್ಸ್ಟಾಲ್ ಮಾಡಿದರೆ ಸಂಪೂರ್ಣ ಏನು ಮೆರವಣಿಗೆ ಮಾರ್ಗದುದ್ದಕ್ಕೂ ಮತ್ತೆ ಸೂಕ್ಷ್ಮ ಸ್ಥಳದಲ್ಲಿ ಈಗಾಗಲೇ ಸಿ ಸಿ ಕ್ಯಾಮರಾದ ಇನ್ಸ್ಟಾಲೇಷನ್ ಆಗಿದೆ. ಮತ್ತೆ ಇವತ್ತು ನಾವು ಆರ್ ಎ ಎಫ್ ಅನ್ನು ನಮ್ಮ ಜಿಲ್ಲಾ ಪೊಲೀಸ್ ದಿಕ್ಕಿನಿಂದ ಆರ್ ಎ ಎಫ್ ಬಂದಿತ್ತು. ಸುಮಾರು ಎಪ್ಪತ್ತೈದು ಮಂದಿ ಆ, ನಮ್ಮದು ಸೆಂಟ್ರಲ್ ರಿಸರ್ವ್ ಫೋರ್ಸ್ ಇಂದ ಬಂದಂತಹ ಸಿಬ್ಬಂದಿ ಮತ್ತೆ ಕೆ ಎಸ್ ಆರ್ ಪಿ ಎಲ್ಲ ಸೇರಿ, ನಮ್ಮ ಪೊಲೀಸರೆಲ್ಲ ಸೇರಿ ನೂರ ಮೂವತ್ತು ಮಂದಿ ಸಾಗರದ ಆಯ್ದ ಆಯಕಟ್ಟ ಸ್ಥಳದಲ್ಲಿ ಆ, ನಮ್ಮ ರೂಟ್ ಮಾರ್ಚ್ ಅನ್ನ ಮಾಡಿ ಆ, ಸಾರ್ವಜನಿಕರಿಗೆ ಒಂದು ಅಭಯವನ್ನು ನೀಡಿದ್ದೀವಿ. ನಮ್ಮ ಹತ್ರ ಸಾಕಷ್ಟು ಫೋರ್ಸ್ ಇದೆ, ಯಾವುದೇ ಕಿಡಿಗೇಡಿಗಳು ಅಥವಾ ಅಪರಾಧ ಪ್ರವೃತ್ತಿಯವರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ನೀವು ನಿಮ್ಮ ನಿಮ್ಮ ಹಬ್ಬವನ್ನ ಚೆನ್ನಾಗಿ ಸ ಖುಷಿಯಿಂದ ಸಂತೃಪ್ತಿಯಿಂದ ಮಾಡಬಹುದು ಅನ್ನುವಂತ ಒಂದು ಆಮ್, ಇದು ಕೊಡ್ಲಿಕ್ಕೆ ಅವರಿಗೆ ನಂಬಿಕೆಯನ್ನ ಕೊಡುವ ಸಲುವಾಗಿ ನಾವು ಇವತ್ತು ರೂಟ್ ಮಾರ್ಚ್ ಮಾಡಿದೀವಿ.